ಆರ್ಯವೈಶ್ಯ ಸಮಾಜ ಯಾವುದೇ ಸರ್ಕಾರದ ಸೌಲಭ್ಯವನ್ನ ಪಡೆಯದೆ ಗ್ರಾಮದಲ್ಲೇ ಸುಂದರ ಕನ್ವೆನ್ಷನ್ ಹಾಲ್ ನಿರ್ಮಾಣ ಮಾಡಿರುವುದು ಒಂದು ರೀತಿಯ ಸಮಾಜಮುಖಿ ಕಾರ್ಯ ಆಗಿದೆ ಎಂದು ಕರ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ಗ್ರಾಮದ ಆರ್ಯವೈಶ್ಯ ಯುವಜನ ಟ್ರಸ್ಟ್ ಹಾಗೂ ವಾಸವಿ ಮಹಿಳಾ ಸಂಘದ ವತಿಯಿಂದ ಭಾನುವಾರ ಹಮ್ಮಿಕೊಂಡ ಶ್ರೀ ವಾಸವಿ ಕನ್ವೆನ್ಷನ್ ಹಾಲ್ನ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿ, ಗ್ರಾಮದಲ್ಲಿ ನಡೆಯುವ ಮದುವೆ ಶುಭ ಸಮಾರಂಭಗಳಿಗೆ ಒಂದು ಸುಂದರದ ಕಟ್ಟಡ ಅವಶ್ಯಕತೆ ಇದ್ದು, ಇದರಿಂದ ಎಲ್ಲರಿಗೂ ಅನುಕೂಲ ಆಗಲಿದೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಎಂಆರ್ ರುದ್ರೇಶ್, ವಾಸವಿ ಸಂಘದ ಅಧ್ಯಕ್ಷ ಮಹೇಶ್, ಜಿಲ್ಲಾ ಗ್ಯಾರಂಟಿ ಸಮಿತಿ ಸದಸ್ಯ ಚನ್ನಕೇಶವ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಶಿಧರ್, ಗ್ರಾಮ ಪಂಚಾಯತ್ ಸದಸ್ಯರಾದ ಜಗಲೂರು ಸ್ವಾಮಿ, ಓಬಳೇಶ್, ನಾಗಭೂಷಣ, ಕೃಷ್ಣಪ್ಪ, ಮುಖಂಡರಾದ ರಾಘವೇಂದ್ರ, ರಘುನಾಥ್, ಜಗನ್ನಾಥ್ ಬಾಬು, ಎಸ್ ರಾಜು, ಕಿರಣ್ ಕುಮಾರ್, ಜನಾರ್ದನ ಶೆಟ್ಟಿ, ಸಂದೀಪ್ ಪ್ರಕಾಶ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Manjunath, N K S T V four news, Parashurampura.
ಈ ಒಂದು ಕೇವಲ ಐವತ್ತೇ ಮನೆಗಳನ್ನು ಹೊಂದಿದೆ. ಈ ಪಟ್ಟಣದಲ್ಲಿ ವಾಸ ಮಾಡೋಂಥ ಆರ್ಯವೈಶ್ಯ ಸಮಾಜದ ಸದಸ್ಯರು ಬರೀ ಐವತ್ತು ಮನೆಗಳಲ್ಲಿ ವಾಸ ಮಾಡಿ ಈ ಒಂದು ಇತಿಹಾಸ ಪ್ರಸಿದ್ಧವಾದ ಪರಶುರಾಂಪುರ ಅಂತ ಹೇಳಿ ಪರಶುರಾಮನ ಹೆಸರನ್ನು ಹೊತ್ತಿರ್ತಕ್ಕಂಥ ಈ ಪಟ್ಟಣದಲ್ಲಿ ಬಹುಶಃ ಇಂಥ ಒಂದು ಸಮಾಜಮುಖಿ ಕೆಲಸ ಇದು ಎಲ್ರಿಗೂ ಕೂಡ ಉಪಯೋಗ ಆಗಂಥ ಒಂದು ಕೆಲಸವನ್ನು ಆರ್ಯವೈಶ್ಯ ಸಮಾಜ ಮಾಡಿದೆ. ಹಾಗಾಗಿ ತಮ್ಮೆಲ್ರಿಗೂ ಮೊಟ್ಟ ಮೊದಲನೇದಾಗಿ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಹೇಗೆಂದರೆ ಇಲ್ಲಿ ನಾವು ನಾನು ಈ ಕ್ಷೇತ್ರದ ಶಾಸಕನಾಗಿ ಮೂರು ಬಾರಿ ಆಗಿದ್ದೀನಿ. ಈಗಾಗಲೇ ಹನ್ನೆರಡನೇ ವರ್ಷದಲ್ಲಿ ನಾನು ಶಾಸಕನಾಗಿದ್ದೀನಿ. ಅದಕ್ಕಿಂತ ಪೂರ್ವದಲ್ಲಿ ನಾಲ್ಕೈದು ವರ್ಷ ನಾನು ಮೊದಲೇ ಶಾಸಕನಾಗಬೇಕಂತ ಏನು ಬಂದೆ, ಎರಡು ಸಾವಿರದ ಎಂಟರಲ್ಲಿ ನಾನು ಶಾಸಕನಾಗಬೇಕಂತ ಬಂದೆ, ಶಾಸಕ ಆಗಲಿಲ್ಲ, ನನಗೆ ಟಿಕೆಟ್ ಸಿಗಲಿಲ್ಲ. ಆದರೆ ಅಂದಿನಿಂದ ನಾನು ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಪರಶುರಾಂಪುರದಲ್ಲಿ ಬಂದಂಥ ಸಂದರ್ಭದಲ್ಲಿ ಯಾವುದೇ ಒಂದು ಕಾರ್ಯಕ್ರಮಗಳು, ಯಾವುದೇ ಒಂದು ಮೀಟಿಂಗ್ಗಳು, ಪಕ್ಷದ ಇರ್ಬೋದು ಅಥವಾ ಬೇರೆ ಬೇರೆ ಯಾವುದಾದ್ರೂ ಸಮಾ ಸಭೆ ಸಮಾರಂಭಗಳಿದ್ದೂ ಕೂಡ ನಿಮ್ಮ ಈ ಒಂದು ವಾಸಿ ಮಾಲಲ್ಲಿ ನಡೀತಿತ್ತು. ಬಹಳಷ್ಟು ಹಳೆಯದಾದ ಒಂದು ಕಟ್ಟಡದಲ್ಲಿ. ಅದನ್ನು ಇವತ್ತು ವಿಶೇಷವಾಗಿ ಒಂದು ಪರಶುರಾಂಪುರ ಈ ಒಂದು ಪಟ್ಟಣಕ್ಕೆ ಒಂದು ಬಹಳಷ್ಟು ಕಳಶಪ್ರಾಯದ ಒಂದು ಕಟ್ಟಡ ಇದೆ. ಜೊತೆಗೆ ಇಡೀ ಪಟ್ಟಣಕ್ಕೆ ಬೇಕಾದಂಥ ಒಂದು ಯಾವುದೇ ಒಂದು ಶುಭ ಕಾರ್ಯಗಳಿಗೆ ಒಂದು ವ್ಯವಸ್ಥೆ ತಾವೆಲ್ಲರೂ ಮಾಡಿದ್ದೀರಿ. ಅದು ವಿಶೇಷವಾಗಿ ಯಾಕೆಂದರೆ ಯಾವತ್ತೂ ಕೂಡ ನಾವು ನಾನು ಶಾಸಕನಾಗಿ ಬೇರೆ ಬೇರೆ ಸಮಾಜದವರಿಗೆ ಸಮುದಾಯ ಭವನಗಳಿರ್ಬೋದು, ದೇವಸ್ಥಾನಗಳಿರ್ಬೋದು, ಬೇರೆ ಬೇರೆ ಎಲ್ಲ ಅನುದಾನಗಳನ್ನು ಕೇಳ್ತಾರೆ. ಆದರೆ ತಾವೆಲ್ಲೋ ಒಂದು ಕಡೆಗೆ ಯಾವುದೇ ಒಂದು ಸರ್ಕಾರದ ಸಹಾಯ ಇಲ್ಲದೆ ಕೇವಲ ಕೇವಲ ನಮ್ಮ ಸಮಾಜದವರಿಂದನೇ ಮಾಡಬೇಕು. ನಾನು ರಘುನಾಥ್ ಬಾಬುದ ಹೆಸರು ಹೇಳಲಿಲ್ಲ ಅನ್ಸುತ್ತೆ, ಎಲ್ಲ ಅಧ್ಯಕ್ಷರಿಗೆ ಹೋಗ್ಬಿಟ್ಟು ಮಂಜುಳ ಮುಂದೆ ಹೇಳಲಿಲ್ವಾ? ಹೇಳಿದ್ವಾ?